Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ದೇವರಿಗೆ ಹೂ ಕೊಯ್ತಾ ಇದ್ದೇನೆ. ಹಾಗೆ ಸ್ವಲ್ಪವೇ ಹೂ ಇರೋದು, ದಾಸವಾಳ, ನಂಜಬಟ್ಟಲು ಮತ್ತು ಸ್ವಲ್ಪ ತುಳಸಿ. ಅದಕ್ಕೂ ಮುಂಚೆ ಬೆಳಗ್ಗೆ ಏನೆಲ್ಲ ತಿಂಡಿ ಮಾಡಿದ್ದು ಅಂತ ತೋರಿಸ್ತೇನೆ. ನಿನ್ನೆ ರಾತ್ರಿ ಹೀಗೆ ನೆನೆಸಿಟ್ಟಿದ್ದೆ ಬೌಡೆಕಾಳು ಮತ್ತು ಹಸಿರು ಬಟಾಣಿ ಕಾಳನ್ನು. ಸ್ವಲ್ಪ ಹೀಗೆ ನೆನೆಸಿಡೋದು ಮೊದಲು. ಇವತ್ತು ಬೆಳಗ್ಗೆ ನೋಡಿ ಟೈಮು 5:45. ಈಗ ನಾನು ಪ್ರಿಪ್ರೇಷನ್ ಮಾಡೋದು ಬಾಜಿ ಮಾಡೋಣ ಅಂತ. ಸೊ ನೆಂದಿದೆ ಕಾಳುಗಳು ನೋಡಿ ಚೆನ್ನಾಗಿ. ನಿನ್ನೆ ಕಾಳನ್ನು ನೆನೆಸುವಾಗ ಒಮ್ಮೆ ವಾಶ್ ಮಾಡಿದ್ದೆ, ಆದರೂ ಕೂಡ ಈಗ ಎರಡು ಸಲ ಇನ್ನು ನೀರು ಹಾಕಿಬಿಟ್ಟು ಕ್ಲೀನ್ ಮಾಡಿದೆ. ಆ್ಯಕ್ಚುಲಿ ಕಾಳುಗಳನ್ನು ನೆನೆಸುವಾಗಲೇ ಕಲ್ಲು ಏನಾದ್ರು ಇದ್ದರೆ ಅಂತ ಎಲ್ಲ ತೆಗೆದುಬಿಡ್ತೇನೆ ಕ್ಲೀನಾಗಿ. ಆದರೆ ನಿನ್ನೆ ಹಾಗೆ ಮಾಡಿರಲಿಲ್ಲ, ಹಾಗಾಗಿ ಈಗ ಅದನ್ನು ಫಸ್ಟ್ ಮಾಡಬೇಕಾಗಿದೆ. ಏನಾದ್ರು ಕಲ್ಲು ನೆಲ್ಲು ಇದ್ದರೆ ತೆಗೆದಿಡಬೇಕಲ್ವಾ. ಈಗ ಏಕ್ದಮ್ ಕ್ಲೀನ್ ಆಯಿತು ನೋಡಿ, ಫಸ್ಟ್ ಕ್ಲಾಸ್ ಆಯಿತು. ಅದರೊಟ್ಟಿಗೆ ಈಗ ನಾನು ಸ್ವಲ್ಪ ತೊಗರಿಬೇಳೆ ಹಾಕ್ತಿದ್ದೇನೆ. ಇದು ಸ್ವಲ್ಪ ಡಿಫ್ರೆಂಟ್ ಆದ ಬಾಜಿ ಆಯಿತಾ. ಓಕೆ, ಈಗ 2 ವಿಸಲ್ ಆಯಿತು. ಈಗ ಅಮ್ಮ ಚಪಾತಿ ಮಾಡೋದಕ್ಕೆ ರೆಡಿ ಮಾಡ್ತಿದ್ದಾರೆ. ನೀರಿಗೆ ಉಪ್ಪನ್ನು ಹಾಕಿಬಿಟ್ಟು ಹೀಗೆ ಗೋಧಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಹಿಟ್ಟಿನ ಹದ ಈ ರೀತಿ ಇರುತ್ತೆ ನೋಡಿ, ಸಾಫ್ಟಾಗಿ ಹೀಗೆ ಕಲಿಸ್ಕೋತಾರೆ ಅಮ್ಮ ಯಾವಾಗಲೂ. ಚಪಾತಿ ತುಂಬ ಚೆನ್ನಾಗಿ ಬರುತ್ತೆ, ನೋಡ್ತಾ ಇರಿ. ಹಾಗೆ ರೌಂಡಾಗಿ ಲಟ್ಟಿಸ್ಕೊಂಡ್ಮೇಲೆ ಅರ್ಧದಕ್ಕೆ ಮಾತ್ರ ತುಪ್ಪವನ್ನು ಸವರ್ಬಿಟ್ಟು ಹೀಗೆ ತ್ರಿಕೋನಾಕಾರದಲ್ಲಿ ಮಡಚಿ ಎಲ್ಲ ಎಡ್ಜಲ್ಲೂ ಲಟ್ಟಿಸ್ತಾ ಹೋಗಬೇಕು. ಆಗ ತ್ರಿಕೋನಾಕಾರದಲ್ಲಿ ಚಪಾತಿ ರೆಡಿ ಆಗುತ್ತೆ ಪರ್ಫೆಕ್ಟಾಗಿ. ಹಾಗೆ ಪದ್ರು ಪದ್ರು ಬಿಟ್ಕೊಳ್ಳುತ್ತೆ ನೋಡಿ ಈ ರೀತಿ ಮಡ್ಚೋದ್ರಿಂದ, ಪರೋಟ ಥರನೇ ಸೇಮು. ಹಾಗೆ ಬೇಯಿಸಿದ ಮೇಲೆ ತುಂಬ ಚೆನ್ನಾಗಿ ಪದ್ರ ಪದರಾಗಿ ಚಪಾತಿ ಫಸ್ಟ್ ಕ್ಲಾಸ್ ಆಗುತ್ತೆ. ಹಾಗೆ ಕಾವಲಿ ಮೇಲೆ ಇಟ್ಟ ಮೇಲೆ ಪುನಃ ಒಂದು ಸೈಡಲ್ಲಿ ಅರ್ಧ ಅಥವಾ ಕಾಲು ಟೀ ಸ್ಪೂನಷ್ಟು ತುಪ್ಪವನ್ನು ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಬಿಡಬೇಕು. ಕೂಡಲೇ ತಿರುವಿ ಹಾಕಬೇಕು ನೋಡಿ. ಅದರ ಮೇಲೆ ತಿರುವಿ ಹಾಕಿದ ಮೇಲೆ ಸ್ವಲ್ಪ ಬೆಂದ್ಕೊಂಡಿದೆ ಅಲ್ಲ, ಆ ಒಂದು ಲೇಯರ್ ಇದೆ ಅಲ್ಲ, ಅದಕ್ಕೂ ಕೂಡ ಸ್ವಲ್ಪ ತುಪ್ಪ ಸವರ್ಬಿಡಬೇಕು ನೋಡಿ. ಉಬ್ಬುತ್ತಾ ಬಂದಿದೆ, ಪೂರಿ ಥರ ಆಗುತ್ತೆ ಆಯಿತಾ, ಚೆನ್ನಾಗಾಗತ್ತೆ.
ಹಾಗೆ ಸ್ವಲ್ಪ ಉಬ್ಬುತ್ತಾ ಬಂದಮೇಲೆ ಪುನಃ ಅದನ್ನು ಮಗುಚಿ ಹಾಕ್ತಾರೆ, ತಿರುವಿ ಹಾಕ್ತಾರೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ವಾ. ನೋಡಿ ಉಬ್ಕೋತಾ ಇದೆ ಹೇಗೆ ಪುರಿ ಥರವೇ, ಸಖತ್ತು ಸಾಫ್ಟಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ನೋಡಿ. ಇದೆಲ್ಲ ರೆಡಿ ಮಾಡ್ತಿರೋದು ನನ್ನ ಮಗಳ ಟಿಫಿನ್ ಬಾಕ್ಸಿಗೆ. ಹಾಗೆ ಟಿಫಿನ್ ಬಾಕ್ಸಿಂದನೇ ನೋಡಿ ಬಿಸಿ ಬಿಸಿ ಚಪಾತಿ ತೆಗೆದು ತೋರಿಸ್ತಾ ಇದ್ದೇನೆ ನೋಡಿ, ಮಡಿಸ್ತೇನೆ, ಎಷ್ಟು ಸಾಫ್ಟಾಗಿದೆ ಗೊತ್ತಾಗ್ತಿದೆ ಅಲ್ವಾ ನಿಮಗೇನೆ ನೋಡಿ ಅಲ್ವಾ. ಹಾಗೆ ಬಾಜಿ ಕೂಡ ರೆಡಿ ಆಯಿತು. ತೊಗರಿಬೇಳೆ ಇದೆಲ್ಲ ಸೇರಿ ಕಾಳುಗಳೆಲ್ಲ ಸೇರಿ ಬಾಜಿ ರೆಡಿ, ಚಪಾತಿ ರೆಡಿ. ಆ್ಯಕ್ಚುಲಿ ಈ ಬಾಜಿ ಏನಿದೆ, ಹಸಿರು ಬಟಾಣಿ ಮತ್ತು ಬೌಡೆಕಾಳು ಮತ್ತು ತೊಗರಿಬೇಳೆ ಕಾಂಬಿನೇಷನ್ ಮಾಡಿದ್ದೇವಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ ಆಯಿತಾ. ಮತ್ತು ತುಂಬ ಪ್ರೋಟೀನ್ ರಿಚ್ ಬಾಜಿ ಇದು. ಆಗಾಗ ವಾರಕ್ಕೊಂದಿನ ಅಥವಾ 2 ದಿನ ಈ ರೀತಿ ಕಾಂಬಿನೇಷನ್ ಮಾಡ್ಕೊಂಡು ತಿಂದು ನೋಡಿ, ಟೇಸ್ಟ್ ಸಖತ್ತಾಗಿರುತ್ತೆ. ಮತ್ತು ಪ್ರೋಟೀನ್ ರಿಚ್ ಬಾಜಿ ಅಂದಮೇಲೆ ನಮಗೆ ಹೆಲ್ತಿಗೆ ಒಳ್ಳೆಯದಲ್ವ, ಎಲ್ಲ ವಿಟಮಿನ್ಸು ಮಿನರಲ್ಸ್ ಎಲ್ಲ ಇರುತ್ತೆ. ಹೆಚ್ಚಾಗಿ ಈ ಕಾಳುಗಳ ಜೊತೆಗೆ ಏನು ಮಾಡ್ತಾರೆ, ಟೊಮೆಟೊ ಈರುಳ್ಳಿ ಎಲ್ಲ ಹಾಕಿಬಿಟ್ಟು ಕಾಂಬಿನೇಷನ್ ಮಾಡಿ ಮಾಡ್ತಾರೆ ಸರ್ವೇ ಸಾಮಾನ್ಯ. ಆದರೆ ಈ ರೀತಿ ಕಾಂಬಿನೇಷನ್ ಮಾಡಿ ನೋಡಿಲ್ಲ ಕಾಣಿಸುತ್ತೆ. ಒಂದೊಮ್ಮೆ ನಿಮಗೆ ಗೊತ್ತಿಲ್ಲದಿದ್ದರೆ ಮಾಡ್ಕೊಳ್ತೀನಿ, ಓಕೆನಾ. ಅದು ಕೂಡ ಚೆನ್ನಾಗಿರುತ್ತೆ, ಟೊಮೆಟೊ ಈರುಳ್ಳಿ ಹಾಕಿಬಿಟ್ಟು ಮಾಡಿದರೂ ಕೂಡ ಚೆನ್ನಾಗಿರುತ್ತೆ, ಇದು ಕೂಡ ಚೆನ್ನಾಗಿರುತ್ತೆ. ಹಾಗೆ ನಾನೀಗ ತಿನ್ನೋದು ಬಾಜಿ ಜೊತೆಗೆ ಸ್ವಲ್ಪ ಜೋನಿ ಬೆಲ್ಲ ಹಾಕ್ಕೊಂಡಿದ್ದೇನೆ, ಚಪಾತಿ. ಹಾಗೆಯೇ ನಮ್ಮ ರಿಲೇಟಿವ್ ಒಬ್ಬರು ಬಂದಾಗ ನಮಗೆ ಕಮೆಂಟ್ ಮಾಡ್ತಿದ್ರು, ಅಂದರೆ ಜೋನಿ ಬೆಲ್ಲ ತೋರಿಸಿದ್ದೀನಲ್ವ, ಜೋನಿ ಬೆಲ್ಲ ತುಪ್ಪ ಮತ್ತು ಚಟ್ನಿ ನಾವು ಕಾಂಬಿನೇಷನ್ ಮಾಡ್ತೇವೆ ಹೆಚ್ಚಿನ ಟೈಮು. ಎಲ್ಲ ಟೈಮ್ ನಾವು ಬಾಜಿ ಮಾಡೇ ಬಿಡ್ತೇವೆ ಅಂತ ಹೇಳೋಕ್ಕಾಗಲ್ಲ, ಅದು ಕೂಡ ಆಗುತ್ತೆ. ಹಾಗೆ ಒಂದೊಂದು ಸಲ ಒಂದೊಂದು ರೀತಿ. ಆದರೆ ಅವರೆಲ್ಲ ಏನು ಮಾಡೋದು, ಯಾವಾಗಲೂ ಈ ರೀತಿ ಆ ಪಲ್ಯಗಳನ್ನು ಸಾಂಬಾರು ಬಾಜಿ ಗಶಿ ಏನೋ ಮಾಡಿಕೊಂಡು ಚಪಾತಿ ದೋಸೆಗೆ ಕಾಂಬಿನೇಷನ್ ಮಾಡ್ಕೊಂಡು ತಿಂತಾರೆ. ಆದರೆ ನಾವು ಆ್ಯಕ್ಚುಲಿ ನಮ್ಮ ಮಲೆನಾಡು ಸೈಡಲ್ಲಿ ನಮ್ಮ ಅಮ್ಮನೂರಲ್ಲಿ ನಾವು ಜೋನಿ ಬೆಲ್ಲವೇ ಹೆಚ್ಚಿಗೆ ಉಪಯೋಗಿಸುವಂಥದ್ದು. ಹಾಗೆ ಅದರಲ್ಲೂ ಕೂಡ ಕಬ್ಬಿಣದ ಅಂಶ ಇರುತ್ತೆ, ಅಂದರೆ ಅಯನ್ ಕಂಟೆಂಟ್ ಇರುತ್ತೆ. ಚಟ್ನಿಯಲ್ಲೂ ಕೂಡ ನೋಡಿ, ಕಾಯಿ ತೆಂಗಿನಕಾಯಿಯಲ್ಲಿ ಎಷ್ಟೆಲ್ಲ ಒಂದು ಆರೋಗ್ಯಕರ ಅಂಶ ಇರುತ್ತೆ, ಎಲ್ಲನೂ ಗೊತ್ತೇ ಇದೆ ಅಲ್ವಾ. ಬೇಕಾದರೆ ಗೂಗಲಲ್ಲಿ ಸರ್ಚ್ ಮಾಡಿ ನೋಡ್ಬೋದು. ಸೊ ಜೋನಿ ಬೆಲ್ಲ, ತುಪ್ಪ ಮತ್ತು ಚಟ್ನಿ ಕೂಡ ಕಾಂಬಿನೇಷನ್ ಒಳ್ಳೆಯದೇ. ಅದು ಹಸಿವಾದಾಗ ನಾವು ಹೊಟ್ಟೆಗೆ ಬೇಕಂತ ತಿನ್ನಬೇಕಾದ್ರೆ ಒಬ್ಬರು ತಿಂದಂಗೆ ಮತ್ತೊಬ್ಬರು ತಿನ್ನಬೇಕಂತಿಲ್ಲ, ಒಬ್ಬೊಬ್ಬರು ಮನೆ ಪದ್ಧತಿ ಒಂದೊಂದು ರೀತಿ ಇರುತ್ತೆ ಅಲ್ವಾ. ಸೊ ಹೆಲ್ದಿ ಫುಡ್ ತಗೋಬೇಕು, ಜಂಕ್ ಫುಡ್ ತಿನ್ನಬಾರ್ದು. ಹೆಲ್ದಿ ಫುಡ್ಡಲ್ಲಿ ಯಾವುದೇ ವೆರೈಟಿ ಆಗ್ಬೋದು ಅಲ್ವಾ, ಅದನ್ನು ಆ್ಯಕ್ಚುಲಿ ಗಮನಿಸಬೇಕಾದದ್ದು ಅಲ್ವಾ. ಓಕೆ, ತಿಂಡಿ ತಿಂದಾಯಿತು. ಈಗ ಒಮ್ಮೆ ನಮ್ಮ ಅಂಗಳಕ್ಕೆ ಹೋಗೋಣ. ಹಿಂದ್ಗಡೆ ನೋಡಿ ನವಿಲು ಬಂದಿದೆ. ನಾವು ಆ್ಯಕ್ಚುಲಿ ಏನೇ ಮಾಡಿದರೂ ಕೂಡ ನವಿಲಿಗೆ ಹಾಕ್ತೇವೆ ಹೇಳಿದ್ದೇವಲ್ಲ, ಅನ್ನ ಮತ್ತು ಚಪಾತಿ ರೊಟ್ಟಿ. ಅದರಲ್ಲೂ ಈ ನವಿಲಿದೆ ಅಲ್ಲ, ಡೈಲಿ ಬರುವಂಥದ್ದು. ಅಮ್ಮ ನೋಡಿ ಹೇಗೆ ನೋಡ್ತಾ ಇದ್ದಾರೆ ಸುಮ್ಮನೆ ಕೂತ್ಕೊಂಡು. ಲಾಸ್ಟ್ ಟೈಮ್ ನಾನು ತೋರಿಸಿದ್ದೆ ಈ ನವಿಲನ್ನು. ಅದು ದೋಸೆ ಚಪಾತಿಯನ್ನು ಹಾಗೆ ಚೂರು ಮಾಡಿ ಹಾಕಿದರೆ ಅಷ್ಟು ತಿನ್ನಲ್ಲ, ಹಾಗೆ ಫುಲ್ಲೇ ಹಾಕಿದರೆ ಚೂರು ಮಾಡ್ಕೊಂಡು ಮಾಡ್ಕೊಂಡು ತಿನ್ನುತ್ತೆ. ಎಷ್ಟು ಮಜಾ ಅನಿಸುತ್ತೆ ಗೊತ್ತಾ ನೋಡೋಕ್ಕೆ. ನಾನು ಸ್ವಲ್ಪ ದೂರದಲ್ಲಿದ್ದೇನೆ, ಮೊಬೈಲ್ ಕೊಂಡೋಗ್ಬಿಟ್ರೆ ಅದು ಮತ್ತೆ ಓಡಿ ಹೋಗುತ್ತೆ. ನೋಡಿ ಕಾಣಿಸ್ತಿದೆ ಅಲ್ವಾ, ಅದು ಚೂರು ಮಾಡ್ಕೊಂಡು ಮಾಡ್ಕೊಂಡು ತಿನ್ನೋದು. ಓಕೆ, ನಂದೀಗ ಸ್ನಾನ ಆಯಿತು, ತಲೆ ಸ್ನಾನ ಆಯಿತು. ಬಿಸಿಲಿಗೆ ಬಂದುಬಿಟ್ಟು ಹೀಗೇ ನಾನು ತಲೆಯನ್ನು ಒಣಸ್ಕೊಳ್ಳೋದು, ಕೂದಲನ್ನೆಲ್ಲ ಒಣಸ್ಕೊಳ್ಳೋದು. ಯಾಕಂದರೆ ನನ್ನ ಈ ಬುರುಡೆ ಉಂಟಲ್ವ, ಸ್ವಲ್ಪ ಬಿಸಿ ಬಿಸಿ ಆಗಬೇಕು ಸೂರ್ಯನ ಬಿಸಿಲಿಗೆ ಏನುಂಟು, ಇಲ್ಲಾಂದರೆ ನನಗೆ ಬೇಗ ಒಂದು ಶೀತ ಸೈನಸ್ಸು ಏನೆಲ್ಲ ಆಗುತ್ತಲ್ಲ, ಅಕ್ಷಿ ಪಿಕ್ಷಿ ಕೆಮ್ಮು ಎಲ್ಲನೂ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಇರೋ ನಾಲ್ಕು ಕೂದಲಾದರೂ ಕೂಡ ಹೀಗೆ ಬಿಡಿಸಿ ಬಿಡಿಸಿ ಸೂರ್ಯನ ಕಿರಣ ಎಲ್ಲ ಬುರುಡೆವರೆಗೆ ಬರೋವಷ್ಟು ನಾನು ಸ್ವಲ್ಪ ಕಾಯಿಸ್ಕೊಂಡೇ ಹೋಗೋದು ಯಾವಾಗಲೂ ಕೂಡ. ಏನು ಮಾಡೋದಲ್ವಾ. ನಾನು ಮದುವೆಯಾಗಿ ಬರುವಾಗ ಉಂಟಲ್ಲ ಎಷ್ಟು ದಪ್ಪ ಜುಟ್ಟ ಇತ್ತು ಆಯಿತಾ. ಈ ಕರ್ಲಿ ಹೇರ್ ಬೇರೆ, ನನ್ನ ಮಗಳಿಗಂತೂ ತುಂಬ ಇಷ್ಟ. ಹೀಗೆ ರೌಂಡ್ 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 ಇರುತ್ತಲ್ಲ, ಅವಳಿಗೊಂದು ಖುಷಿ, ಹೀಗೆ ಆಟ ಆಡ್ತಾ ಇರ್ತಾಳೆ ಚಿಕ್ಕ ಮಗುವಿಂದ ಈಗಲೂ ಕೂಡ ಹಾಗೇನೆ ಅವಳು. ನನಗಂತೂ ದೇವರೇ ನಾ ಬಚಾವಾದೆ ಅಂತ ಅನ್ಸತ್ತೆ. ಯಾಕಂದರೆ ಈ ರೀತಿ ಕೂದಲು ಉದುರಿದ್ರೆ ಬೊಕ್ಕ ತಲೆ ಆಗಲ್ವಾ ನಾಳೆ. ಕರ್ಲಿ ಹೇರ್ ಇರುವ ಕಾರಣ ಒಂದು ಒಳ್ಳೆಯದಾಯ್ತು, ಇಲ್ಲದ್ರೆ ನನಗೆ ಸಿಲ್ಕಿ ಹೇರ್ ತುಂಬ ಇಷ್ಟ ಆಗುತ್ತೆ ಆ್ಯಕ್ಚುಲಿ. ಯಾರು ಸಿಲ್ಕಿ ಹೇರ್ ಇದ್ದವ್ರು ಇರ್ತಾರಲ್ವ, ಚೆನ್ನಾಗಿ ಹೀಗೆಲ್ಲ ಸ್ಟೈಲ್ ಮಾಡ್ಕೊಂಡು ಓಡಾಡ್ತಾರಲ್ವ, ನನಗೆ ಆಗಲ್ಲಲ್ಲ. ನಾನೊಂದು ಈ ರೀತಿ ಕೂದಲು ಹರಡ್ಕೊಂಡು ಹೋದರೆ ರಕ್ಕಸಿ ಥರ ಕಾಣ್ತೇನೆ ಅಂತ ನನಗೆ ಬೇಸರ ಆಗ್ತಿತ್ತು ಆಯಿತಾ. ಆಮೇಲೆ ಇವತ್ತು ನೋಡಿ ಮೆಹಂದಿ ಹಚ್ಚಿದ್ದೆ ತಲೆ ಸ್ನಾನ ಮಾಡೋಕ್ಕಿಂತ ಮುಂಚೆ. ನೋಡಿ ನನ್ನ ಮುಖ ಹೇಗೆ ತೋರ್ತಿದೆ. ನನ್ನ ಹಣೆ ಮೊದಲೇ ದೊಡ್ಡದಲ್ವಾ, ಈಗ ನೋಡಿ ಅಂತೆ ಕ್ರಿಕೆಟ್ ಆಡ್ಬೋದಾ ಅಂತ ದೊಡ್ಡ ಮೈದಾನ ಥರ ಕಾಣ್ತದೆ ಮಾರೇರಿ. ನನಗೇನಾದರೂ ಸಿಲ್ಕಿ ಹೇರ್ ಇದ್ದರೆ, ಈ ರೀತಿ ಕೂದಲು ಉದುರಿದ್ರೆ ನನ್ನ ಮುಖ ಇದೇ ರೀತಿ ತೋರಿರೋದು. ದೇವರೇ ಪುಣ್ಯ. ನನಗೀಗ ಅನಿಸುತ್ತೆ ದೇವರು ನನಗೆ ಕರ್ಲಿ ಹೇರ್ ಕೊಟ್ಟದ್ದೇ ಒಳ್ಳೆಯದಾಯ್ತಂತ. ಇಲ್ಲಾಂದರೆ ನಾನು ಈ ರೀತಿ ಕಾಣ್ತಿದ್ದೆನಾ ಅಲ್ವಾ. ಅದಕ್ಕೆ ಹೇಳೋದು, ನಮಗೆ ದೇವರು ಏನು ಕೊಟ್ಟಿರ್ತಾರೆ ಅದುವೇ ನಿಜವಾಗಿ ಒಳ್ಳೆಯದಕ್ಕೆ ಕೊಟ್ಟಿರೋದು. ಕೆಲವೊಂದು ವಿಷಯದಲ್ಲಿ ನಮಗೆ ಬೇಕಾದಂಗೆ ಆಗಲ್ಲ ಅಂತ ಅಂತ ಅನಿಸಿರತ್ತೆ. ಆದರೂ ಕೂಡ ದೇವರು ನಮಗೆ ಏನು ಕೊಟ್ಟಿದ್ದಾರೆ ಅದು ಹೆಚ್ಚಿನ ವಿಷಯದಲ್ಲಿ ಒಳ್ಳೆಯದೇ ಆಗಿರುತ್ತೆ. ಹಾಗಿಲ್ಲದಿದ್ದರೆ ಹೀಗೆ ಓಡಾಡಬೇಕಿತ್ತಲ್ಲ ಮಾರೇರೆ ನಾನು. ದೇವರೇ ಬೇಡಪ್ಪ, ನಾನು ಹೀಗೇ ಕರೆಕ್ಟ್ ಇದ್ದೇನೆ. ಈಗ ಹೀಗೆ ಕರ್ಲಿ ಹೇರ್ ಇಟ್ಕೊಂಡು ಹೀಗೆ ಓಡಾಡ್ತೇನೆ. ಎಷ್ಟು ಕೂದಲು ಉದುರಿ ಹೋದರೂ ಕೂಡ ಓಕೆ, ಸ್ವಲ್ಪ ನೋಡ್ಬೋದು ಮುಖ, ನನ್ನ ಮುಖ.
ಹಾಗೆ ಸಂಜೆ ವಾಕಿಂಗ್ ಹೋದಾಗ ಲೇಔಟಲ್ಲಿ ನೋಡಿ ಸಿಕ್ಕಿದ್ರು ಈ ಇಬ್ಬರು ಆಂಟಿಗಳು, ಬೆಸ್ಟ್ ಆಂಟಿಗಳು, ಒಳ್ಳೆಯವರು ಪಾಪ. ಅವಾಗವಾಗ ಎಲ್ಲಾದರೂ ಸಿಗ್ತಾರೆ, ಸಿಕ್ಕಿದಾಗೆಲ್ಲ ಚೆನ್ನಾಗಿ ಮಾತಾಡಿಸ್ತಾರೆ ನೋಡಿ, ಖುಷಿಯಿಂದ ಮಾತಾಡಿಸ್ತಾರೆ ನನ್ನ. ಹಾಗೆ ತುಂಬ ತಮಾಷೆ ಮಾಡ್ಕೊಂಡಿರೋರು ಅವರಿಬ್ಬರು ಕೂಡ ನೋಡಿ, ನಗೋದು ನೋಡಿ, ಹಾಗೆ ಹೀಗೆ ಅದು ಇದು ತಮಾಷೆ ಮಾಡ್ತಾ. ಮತ್ತು ನನ್ನ ವೀಡಿಯೋಸ್ ಎಲ್ಲ ನೋಡ್ತಾರೆ ಅವರು, ಅದ್ರ ಬಗ್ಗೆನೂ ಸ್ವಲ್ಪ ಏನು ಏನು ಕತೆ ಏನು ಸಮಾಚಾರ ಅಂತ ಮಾತಾಡಿಕೊಂಡು ಅಲ್ಲಿಂದ ಹೊರಟಿದ್ದು ನಾವು. ಸ್ವಲ್ಪ ಫೋಟೋ ಕೂಡ ತೆಗೆಸ್ಕೊಂಡೆ ಅವ್ರ ಜೊತೆ, ಒಂದು ನೆನಪಲ್ವಾ, ಒಳ್ಳೊಳ್ಳೆ ಜನರ ಜೊತೆಗೆ ನಮ್ಮ ಫೋಟೋಸ್ ಇರಬೇಕು, ನಮಗೆ ಕೊನೆಯವರೆಗೆ ಒಂದು ಮೆಮೊರಿ ಅದು ಅಲ್ವಾ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಸ್ಮೈಲ್ ಮಾಡ್ತಿದ್ದಾರೆ ಇಬ್ಬರು ಕೂಡ, ಖುಷಿಯಾಗುತ್ತೆ ಅವರನ್ನು ನೋಡಿದರೆ ನನಗೆ.
ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೇನೆ. ಚಪಾತಿಯನ್ನು ಹೇಗೆ ಸಾಫ್ಟಾಗಿ ಮಾಡ್ಕೊಂಡು ತಿನ್ಬೋದಂತ ಅಮ್ಮ ತೋರಿಸಿದಾರಲ್ವ, ಹಾಗೆ ನೀವು ಕೂಡ ಮಾಡ್ಕೊಂಡು ತಿನ್ನಿ. ಆಮೇಲೆ ನಮಗೆ ಲೈಫಲ್ಲಿ ಏನು ಸಿಕ್ಕಿದೆ ಅದನ್ನು ಪಾಸಿಟಿವ್ ಆಗಿ ಹೇಗೆ ತಗೊಳ್ಬೇಕು, ಹೇಗೆ ಖುಷಿಯಿಂದ ಇರಬೇಕು ಅನ್ನೋ ಒಂದು ವಿಷಯ ಕೂಡ ನಿಮಗೆ ಹೇಳಿದ್ದೇನೆ. ವಿಡಿಯೋ ಇಷ್ಟ ಆಗಿರಲೇಬೇಕಲ್ವ, ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ರಿಗೂ ಶೇರ್ ಮಾಡಿ. ಇನ್ನೊಂದು ಬೆಸ್ಟ್ ವಿಡಿಯೋದೊಂದಿಗೆ ತಿರ್ಗಾ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.